ವಿಷಪೂರಿತ ಆಟಾಟೋಪ, ರಾಹುಲ್ ಗಾಂಧಿಗೆ ಗಣ್ಯರ ಬಹಿರಂಗ ಪತ್ರ. ಇದು ನಿರೀಕ್ಷಿತವೇ ಆಗಿತ್ತು. ಬಿಹಾರ್ ಅಸೆಂಬ್ಲಿ ಚುನಾವಣೆಯ ಪೂರ್ವದಲ್ಲೂ ಚುನಾವಣಾ ಫಲಿತಾಂಶದ ನಂತರವೂ ಕೂಡ ಮತ್ತೆ ಯಥಾ ಪ್ರಕಾರ ರಾಹುಲ್ ಗಾಂಧಿ ಮತ್ತವರ ಕಾಂಗ್ರೆಸ್ ಪಕ್ಷ ವೋಟ್ ಚೋರಿ ವೋಟ್ ಚೋರಿ ಅನ್ನೋ ಮಿಥ್ಯಾರೋಪದ ಪ್ರಚಾರವನ್ನ ಮತ್ತೆ ಪುನರಾರಂಭ ಮಾಡಿಬಿಟ್ಟಿದೆ. ಇದಕ್ಕೊಂದು ಮಿತಿ ಇರಬೇಕಾಗಿತ್ತು. ಅವರ ಆ ಇಡೀ ಫಲಿತಾಂಶವನ್ನ ಕ ಫಲಿತಾಂಶಕ್ಕೆ ಕಾಂಗ್ರೆಸ್ ಪಕ್ಷ ಪಕ್ಷದ ಪ್ರತಿಕ್ರಿಯೆ ಏನು ಅಂತಂದ್ರೆ, ಇದು ಬಿಜೆಪಿ ಅಥವಾ ಜೆ ಡಿ ಯು ಗೆಲುವಲ್ಲ, ಇದು ಚುನಾವಣಾ ಮುಖ್ಯ ಆಯುಕ್ತರ ಗೆಲುವು ಅಂತಂದ್ಬಿಟ್ಟು ಚುನಾವಣಾ ಆಯೋಗದ ಮೇಲೆ ಸಾರ್ವಜನಿಕರ ವಿಶ್ವಾಸಕ್ಕೆ ಧಕ್ಕೆ ಬರೋ ರೀತಿಯಲ್ಲಿ ಮತ್ತದೇ ರಾಗವನ್ನ ಶುರು ಮಾಡಿದ್ದಾರೆ. ಇದನ್ನ ನೋಡಿಯೂ ಸುಮ್ಮನಿರ್ಲಿಕ್ಕಾಗದ ಸುಮಾರು ಇನ್ನೂರ ಎಪ್ಪತ್ತೆರಡು ಮಂದಿ ರಾಷ್ಟ್ರದ ವಿವಿಧ ಕ್ಷೇತ್ರಗಳ ಗಣ್ಯಾತಿ ಗಣ್ಯರು, ಅವರೆಲ್ಲ ಹಿರಿಯ ನಾಗರಿಕರುಗಳು, ಸ್ವತಂತ್ರ ಭಾರತದ ವಿವಿಧ ಕಾಲಘಟ್ಟಗಳಲ್ಲಿ ರಾಜಕೀಯ ಸಾಮಾಜಿಕ ಘಟನಾವಳಿಗಳನ್ನ ಪ್ರತ್ಯಕ್ಷವಾಗಿ ಕಣ್ಣನುಭವಿಸಿದವರು ಎಲ್ಲರೂ ಕೂಡ ಒಂದು ಬಹಿರಂಗ ಪತ್ರವನ್ನ ಬರೆದು ರಾಹುಲ್ ಗಾಂಧಿ ಮತ್ತು ಅವರ ಸಮರ್ಥಕರ ಈ ಸಾರ್ವಜನಿಕ ನಡವಳಿಕೆಯನ್ನ ತೀಕ್ಷ್ಣವಾಗಿ ಖಂಡಿಸಿದ್ದಾರೆ. ರಾಷ್ಟ್ರದ ಸಂವಿಧಾನಾತ್ಮಕ ಪ್ರಾಧಿಕಾರಗಳ ಮೇಲೆ ದಾಳಿ ಅನ್ನೋ ಶೀರ್ಷಿಕೆ ಇದೆ. Assault on national constitutional authorities ಅನ್ನೋ ಶೀರ್ಷಿಕೆ ಈ ಪತ್ರಕ್ಕೆ ಮುಖ್ಯವಾಗಿ ಇಬ್ಬರು ಗಣ್ಯ ವ್ಯಕ್ತಿಗಳು ಸಹಿ ಮಾಡಿದ್ದಾರೆ. ಅವ್ರು ಯಾರು ಅಂತಂದ್ರೆ ದಿಲ್ಲಿ ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಜಸ್ಟಿಸ್ ಎಸ್ ಎನ್ ಧಿಂಗ್ರಾ ಮತ್ತು ಜಾರ್ಖಂಡ್ನ ನಿವೃತ್ತ D G P I P S ಅಧಿಕಾರಿಣಿ ಶ್ರೀಮತಿ ನಿರ್ಮಲ್ ಕೌರ್. ಅವರಿಬ್ಬರು ಸಹಿ ಮಾಡಿರುವ ಈ ಪತ್ರಕ್ಕೆ ಸುಮಾರು ಇನ್ನೂರ ಎಪ್ಪತ್ತು ಮಂದಿ, ಆ ಪೈಕಿ ಹದಿನಾ ಹದಿನಾರು ಮಂದಿ ನಿವೃತ್ತ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ನ್ಯಾಯಮೂರ್ತಿಗಳು, ನೂರಿಪ್ಪತ್ಮೂರು ಮಂದಿ ನಿವೃತ್ತ I A S, I P S, I F S ಅಧಿಕಾರಿಗಳು, ಹದಿನಾರು ಮಂದಿ ಹದಿನಾಲ್ಕು ಮಂದಿ ನಿವೃತ್ತ ರಾಯಭಾರಿಗಳು ಮತ್ತು ನೂರ ಮೂವತ್ಮೂರು ಮಂದಿ ಮೇಜರ್ ಜನರಲ್, ಲೆಫ್ಟಿನೆಂಟ್ ಜನರಲ್ ದರ್ಜೆಯ ನಿವೃತ್ತ ಸೇನಾಧಿಕಾರಿಗಳು. ಇವರುಗಳಲ್ಲದೇ ವಿವಿಧ ಕ್ಷೇತ್ರಗಳ ಸಾಧಕರುಗಳು ಸುಮಾರು ಒಂದು ನೂರು ಮಂದಿ. ಇವರೆಲ್ಲರೂ ಸೇರಿ ಒಂದು ಬಹಿರಂಗ ಪತ್ರವನ್ನ ಇವತ್ತು ಬಿಡುಗಡೆ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ತಮ್ಮ ರಾಹುಲ್ ಗಾಂಧಿ ಮತ್ತು ಅವರ ಅವರ ಕಾಂಗ್ರೆಸ್ ಪಕ್ಷ ಮತ್ತು ಅವರ ಸಮರ್ಥಕರಂತೆ ವರ್ತಿಸ್ತಾ ಇರೋ ಈ ಎಡಪಂಥೀಯ ಎನ್ ಜಿ ಒಗಳ ಹೋರಾಟಗಾರರು ಮತ್ತು ಅನೇಕ ಜನ ಪ್ರಚಾರ ಪ್ರಿಯ ಗಣ್ಯ ವ್ಯಕ್ತಿಗಳು ಮತ್ತು ವಿವಿಧ ಸಿದ್ಧಾಂತಗಳ ಸಂಕೋಲೆಯಲ್ಲಿ ಸಿಲುಕೊಂಡಿರುವ ಕೆಲವು ವಿದ್ವಾಂಸರುಗಳು, ಇವರೆಲ್ಲರೂ ಕೂಡ ಬಹಿರಂಗವಾಗಿ ಚುನಾವಣಾ ಆಯೋಗದ ವಿರುದ್ಧ ನಡೆಸಿರುವ ಈ ಅಪಪ್ರಚಾರ ಸಮರವನ್ನ ತೀಕ್ಷ್ಣವಾಗಿ ಖಂಡಿಸುತ್ತಾರೆ. ಬರೀ ಆಧಾರರಹಿತ ಹೇಳಿಕೆಗಳ ಮೂಲಕ ಮತ್ತು ವಿಷಪೂರಿತವಾದ ಆಟಾಟೋಪದ ಮೂಲಕ ಅಷ್ಟೇ ಅಲ್ಲ, ಪ್ರಚೋದನಾತ್ಮಕ ಅಭಿಪ್ರಾಯಗಳನ್ನ ಪ್ರಕಟಿಸೋದ್ರ ಮೂಲಕ ಇಡೀ ದೇಶದ ಜನತೆಯಲ್ಲಿ, ಜನಸಾಮಾನ್ಯರಲ್ಲಿ ಪ್ರಜ ರಾಷ್ಟ್ರದ ಪ್ರಜಾತಂತ್ರದ ಚೌಕಟ್ಟಿಗೆ, ಚೌ ಪ್ರಜಾತಂತ್ರ ವ್ಯವಸ್ಥೆಯ ಮೇಲೆನೆ ವಿಶ್ವಾಸಕ್ಕೆ ಧಕ್ಕೆ ತರುವ ರೀತಿಯಲ್ಲಿ ಇವರು ವರ್ತಿಸ್ತಿದ್ದಾರೆ. ಇದು ಖಂಡನೀಯ ಅಂತ ಹೇಳ್ತಾರೆ. ಆಗಾಗ್ಗೆ ಆಗಾಗ್ಗೆ ನನಗೆ ಮತಗಳ್ಳತನಕ್ಕೆ ಸೆಂಟ್ ಪರ್ಸೆಂಟ್ ನೂರಕ್ಕೆ ನೂರರಷ್ಟು ಪುರಾವೆ ಇದೆ ಅಂತ ಹೇಳೋದು, ಹೈಡ್ರೋಜನ್ ಬಾಂಬ್ ಹಾಕ್ತಾನೆ ಚುನಾವಣಾ ಆಯೋಗದ ಮೇಲೆ ಆಟಮ್ ಬಾಂಬ್ ಹಾಕ್ತಾನೆ ಅಂತ ಹೇಳೋದು ಇತ್ಯಾದಿ ವಿಷಪೂರಿತವಾದ ಹೇಳಿಕೆಗಳಿಂದ ಏನೂ ಸಾಧಿಸ್ಲಿಕ್ಕಾಗಲ್ಲ. ಇವೆಲ್ಲ ಹೇಳಿಕೆಗಳಿಗೆ ಪೂರಕವಾಗಿ ತಮಗೆ ಒಂದು ಅಧಿಕೃತವಾದ ದೂರು ಸಲ್ಲಿಕೆನೂ ಆಗಲ್ಲ, ಒಂದು ಆ ಪ್ರಮಾಣ ಪತ್ರ ಸಲ್ಲಿಸಲಿಕ್ಕೂ ಆಗದೇನೆ ಕೇವಲ ಈ ಥರದ ಭಾವೋದ್ವೇಗದ ಹೇಳಿಕೆಗಳಿಂದ ತಾವು ಪ್ರಜಾಪ್ರಭುತ್ವವನ್ನು ರಕ್ಷಿಸ್ಲಿಕ್ಕಾಗದು. ಅದರ ಬದಲು ನಿರಂತರ ಚುನಾವಣಾ ಸೋಲುಗಳಿಂದ ಹತಾಶರಾಗ್ಬಿಟ್ಟು ನಿಮ್ಮ ಹೊಟ್ಟೆ ಉರಿಯನ್ನ ಈ ರೀತಿ ಕಾರ್ಕೊಳ್ತಾ ಇದ್ದೀರಿ. ಇದು ತಕ್ಷಣವೇ ನಿಲ್ಲಬೇಕು. ಇದನ್ನ ಇದಕ್ಕೆ ಪೂರಕವಾಗಿ ಸಮರ್ಥನಾ ಹೇಳಿಕೆಗಳನ್ನು ನೀಡ್ತಾರೋ ಇತರ ವಿರೋಧ ಪಕ್ಷಗಳು ಮತ್ತು ವಿದೇಶಿ ಆರ್ಥಿಕ ನೆರವು ಪಡ್ಕೊಳ್ತಾ ಇರೋ ಕೆಲವು ಎಡಪಂಥೀಯ ಎನ್ ಜಿ ಒಗಳ ಕಾರ್ಯಕರ್ತರುಗಳು ಮತ್ತು ಕೆಲವು ವಿದ್ವಾಂಸರು ಕೂಡ, ಅದೇ ಒಲವಿನ, ಅದೇ ಸೈದ್ಧಾಂತಿಕ ಒಲವಿನ ಕೆಲವು ವಿದ್ವಾಂಸರು ಎಲ್ಲರೂ ಸೇರ್ಕೊಂಡ್ಬಿಟ್ಟು ನಿರಂತರ ಪ್ರಚಾರ ಆಂದೋಲನಕ್ಕೆ ಇಳಿದಿರೋದನ್ನು ನೋಡಿದ್ರೆ ಅವರೆಲ್ಲ ಸೇರಿ ಚುನಾವಣಾ ಆಯೋಗವನ್ನ ತೀರಾ ರಸಾತಳಕ್ಕಿಳಿದಿರುವಂತಹ ಬಿಜೆಪಿಯ ಬಿ ಟೀಮ್ ಅನ್ನೋ ಶಬ್ದಗಳಲ್ಲಿ ಅವರು ಖಂಡ್ ನಿಂದಿಸ್ತಿರೋದನ್ನ ತೀಕ್ಷ್ಣವಾಗಿ ಖಂಡಿಸಿದ್ದಾರೆ. ಇದಕ್ಕೊಂದು ಮಿತಿ ಇರಬೇಕಾಗಿತ್ತು. ನೀವೆಲ್ಲ ಇರುವ ಆಳುವ ಪಕ್ಷವನ್ನ ತಮ್ಮ ಪ್ರತಿಸ್ಪರ್ಧಿ ಪಕ್ಷಗಳನ್ನ ಚುನಾವಣೆಯಲ್ಲಿ ಎದುರಿಸುವಾಗ ಒಂದು ಪರ್ಯಾಯ ಕಾರ್ಯಸೂಚಿಯನ್ನು ಜನರೆದುರಿಗೆ ಇಟ್ಬಿಟ್ಟು ನಿಮ್ಮ ಪರೀಕ್ಷೆ ಸತ್ವ ಪರೀಕ್ಷೆ ಮಾಡ್ಕೊಳ್ಬೇಕಾಗಿತ್ತು. ಯಾವುದೇ ಪರ್ಯಾಯ ಕಾರ್ಯಸೂಚಿಯನ್ನಾಗಲಿ ಪರ್ಯಾಯ ನೀತಿ ನಿರೂಪಣೆಯಾಗಲಿ ರೂಪಿಸ್ಲಿಕ್ಕಾಗ್ದೇನೆ ಕೇವಲ ಈ ರೀತಿಯ ಬೈಗಳು ಭರಿತ ಮಾತುಗಳಿಂದ ನೀವೇನು ಸಾಧಿಸ್ ಸಾಧಿಸ್ಲಿಕ್ಕೆ ಆಗ್ತಾ ಇಲ್ಲ. ನೀವು ನಿರಂತರವಾಗಿ ನ್ಯಾಯಾಂಗದ ಮೇಲೆ ದಾಳಿ ಮಾಡ್ತಾ ಇದ್ದೀರಾ, ಚುನಾವಣಾ ಸಂಸದೀಯ ಪ್ರಜಾಪ್ರಭುತ್ವ ಮೇಲೆ ದಾಳಿ ಮಾಡ್ತಾ ಇದ್ದೀರಾ, ಸರ್ಕಾರಿ ನೌಕರಶಾಹಿ ಮೇಲೆ ದಾಳಿ ಮಾಡ್ತಾ ಇದ್ದೀರಾ. ಅದಷ್ಟೇ ಅಲ್ಲ, ಸೇನಾಪಡೆಗಳ ಕಾರ್ಯಾಚರಣೆಗಳ ಬಗ್ಗೆ ಕೂಡ ಸಂಶಯ ಬರುವಂತಹ ಮಾತುಗಳನ್ನು ವ್ಯಕ್ತಪಡಿಸ್ತಾ ಬಂದಿದ್ದೀರಿ. ಇದೀಗ ಚುನಾವಣಾ ಆಯೋಗದ ಮೇಲೆ ನೀವು ಗುರಿಯಿಟ್ಟು ನಿರಂತರ ವಾಕ್ಪ್ರಹಾರ ನಡೆಸಿದ್ದೀರಿ. ಇದು ಅತ್ಯಂತ ಖಂಡನೀಯವಾದ ವರ್ತನೆ. ಇದು ಪ್ರಜಾಸತ್ತಾತ್ಮಕ ನಡವಳಿಕೆ ಅಲ್ವೇ ಅಲ್ಲ. ದಯವಿಟ್ಟು ನಿಮ್ಮ ನಡವಳಿಕೆಯನ್ನು ತಿದ್ದುಕೊಳ್ಳಿ, ಆತ್ಮವಿಮರ್ಶೆ ಮಾಡ್ಕೊಳ್ಳಿ. ತಮ್ಮ ಜನ ತಮ್ಮನ್ನ ನಿರಂತರವಾಗಿ ತಿರಸ್ಕರಿಸ್ಲಿಕ್ಕೆ ಕಾರಣಗಳೇನು ಅಂತಂದ್ಬಿಟ್ಟು ನಿಮ್ಮ ಆತ್ಮಸಾಕ್ಷಿಯನ್ನು ಕೇಳ್ಕೊಳ್ಳಿ. ಅದ್ರ ಬದಲು ಈ ರೀತಿ ವಾಕ್ಪ್ರಹಾರ ಮಾಡ್ಕೊಳ್ಳ ಮಾಡೋದ್ರಿಂದ ಏನೂ ಸಾಧಿಸ್ಲಿಕ್ಕಾಗಲ್ಲ. ಆದ್ರೆ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿರೋ ಎಲ್ಲ ಸಂವಿಧಾನಾತ್ಮಕ ಸಂಸ್ಥೆಗಳಿಗೆ ಭಾರಿ ಅನಾಹುತವಾಗೋಗ್ಬಿಡುತ್ತೆ, ಅವುಗಳ ಪ್ರತೀತಿಗೆ ಧಕ್ಕೆ ಆಗ್ಬಿಡುತ್ತೆ. ಜನಸಾಮಾನ್ಯರು ವಿಶ್ವಾಸ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿಶ್ವಾಸ ಕಳ್ಕೊಳ್ಳೋ ಕಳ್ಕೊಂಡ್ಬಿಟ್ರೆ ಅದು ನಿಮ್ಮ ಮಿಥ್ಯಾಪವಾದಗಳಿಂದ, ನಿಮ್ಮ ಅಪಪ್ರಚಾರದ ಆಂದೋಲನದ ಮೂಲಕ ಜನ ವಿಶ್ವಾಸ ಕಳ್ಕೊಳ್ಳುವಂಥ ಸ್ಥಿತಿ ಬಂದ್ರೆ ದೇಶಕ್ಕೆ ದೊಡ್ಡ ದುರಂತ ಕಾದಿದೆ ಅಂತ ಅವರು ತಮ್ಮ ಒಡಲಾಳದ ಒಂದು ಸಾತ್ವಿಕ ಆಕ್ರೋಶವನ್ನ ಪ್ರಕಟಿಸಿದ್ದಾರೆ. ಇದಕ್ಕೆ ಸುಮಾರು ಇದಕ್ಕೆ ಸಹಿ ಮಾಡಿರುವ ಅನೇಕ ಗಣ್ಯಾತಿ ಗಣ್ಯ ವ್ಯಕ್ತಿಗಳಲ್ಲಿ ಕರ್ನಾಟಕ ಮೂಲದ ಹಿರಿಯ I A S ಅಧಿಕಾರಿಗಳಾದ ಮದನ್ ಗೋಪಾಲ್ ಅವರಿದ್ದಾರೆ, ಎಸ್ ಎಲ್ ಗಂಗಾಧರಪ್ಪ ಅವರಿದ್ದಾರೆ, I P S ಅಧಿಕಾರಿ ಗೋಪಾಲ್ ಹೊಸೂರ್ ಅವರಿದ್ದಾರೆ, ಮತ್ತಿತರ ಅನೇಕರು I F S ಅಧಿಕಾರಿಗಳು, I A S ಅಧಿಕಾರಿಗಳು, ಎಲ್ಲರೂ ನಿವೃತ್ತ ಅಧಿಕಾರಿಗಳು ಅನೇಕರು ಈ ಪತ್ರಕ್ಕೆ ಸಹಿ ಮಾಡಿದ್ದಾರೆ. ಇವತ್ತು ಸಿವಿಲ್ ಸೊಸೈಟಿ ಸಿವಿಲ್ ಸೊಸೈಟಿ ಅಂತ ರಾಹುಲ್ ಗಾಂಧಿ ಮತ್ತವರ ಅನುಯಾಯಿಗಳೆಲ್ಲ ಹೇಳ್ತಾ ಇರ್ತಾರೆ. ಅದೇ ಸಿವಿಲ್ ಸೊಸೈಟಿಯ ಮತ್ತೊಂದು ವರ್ಗ ಇದೆ. ಈ ದೇಶದಲ್ಲಿ ನೀವು ಹೇಳಿದ್ದೇ ನಡಿಬೇಕು ಅಂತಲ್ಲ, ಒಂದು ಪರ್ಯಾಯ ಜನಾಭಿಪ್ರಾಯಕ್ಕೂ ಕೂಡ ತಾವು ಗೌರವಿಸೋದನ್ನ ಕಲ್ತ್ಕೊಳ್ಬೇಕು. ಪ್ರಜಾಸತ್ತಾತ್ಮಕ ನಡವಳಿಕೆ ಅಂತಂದ್ರೆ ಏಕಪಕ್ಷೀಯವಾದ ಒಂದು ಅಭಿಪ್ರಾಯವಾದ ಏಕಪಕ್ಷೀಯ ಅಭಿಪ್ರಾಯದ ನಿಮ್ಮ ಏಕಾಧಿಪತ್ಯವನ್ನು ಹೇರೋದ್ರಲ್ಲ, ಅದ್ರ ಬದಲು ಒಂದು ಪರ್ಯಾಯ ಕಾರ್ಯಸೂಚಿಯನ್ನು, ಪರ್ಯಾಯ ಪ್ರಣಾಳಿಕೆಯನ್ನು, ರಚನಾತ್ಮಕ ಪ್ರಣಾಳಿಕೆಯನ್ನ ಜನರ ಎದುರಿಗೆ ಇಟ್ಬಿಟ್ಟು ನಿಮ್ಮ ಜನಪ್ರಿಯತೆಯನ್ನ ಮರುಸಂಪಾದನೆ ಮಾಡ್ಕೊಳ್ಬೇಕೇ ಹೊರತು ಈಗ ಸೋಲಿನ ಹತಾಶೆಯ ಭರದಲ್ಲಿ ಬಾಯಿಗೆ ಬಂದಿದ್ದನ್ನ ಮಾತಾಡೋದನ್ನ ನಿಲ್ಲಿಸ್ಬೇಕು ಅಂತ ತೀಕ್ಷ್ಣವಾಗಿ ಒಂದು ವಾಗ್ದಂಡನೆ ವಿಧಿಸಿದ್ದಾರೆ ಈ ಗಣ್ಯಾತಿ ಗಣ್ಯ ವ್ಯಕ್ತಿಗಳು. ತಕ್ಷಣವೇ ಯಥಾ ಪ್ರಕಾರ ಕಾಂಗ್ರೆಸ್ ವಲಯದಿಂದ ಏ ಇವರು ಕೂಡ ಗೋಧಿ ಮೀಡಿಯಾ ಗೋಧಿ ಮೀಡಿಯಾ ಅಂತ ಯಾರ ಯಾರ ಯಾವ್ದಾದ್ರೂ ಮಾಧ್ಯಮಗಳು, ಸುದ್ದಿ ವಾಹಿನಿಗಳಾಗ್ಲಿ, ದಿನಪತ್ರಿಕೆಗಳಾಗ್ಲಿ, ಅಲ್ಲಿ ಬರುವ ಲೇಖನಗಳು ಮತ್ತು ಸಂಪಾದಕೀಯ ಅಭಿಪ್ರಾಯಗಳಲ್ಲಿ ಮೋದಿ ಸರ್ಕಾರದ ಪರ ಯಾವ್ದಾದ್ರು ಒಂದು ಸಣ್ಣ ಅಭಿಪ್ರಾಯ ಪ್ರಕಟವಾದ್ರೂ ಕೂಡ ಗೋಧಿ ಮೀಡಿಯಾ ಗೋಧಿ ಮೀಡಿಯಾ ಅಂತ ಮೂದಲಿಸೋದು, ಹಂಗಿಸೋದು, ಇದು ಕಳೆದ ಹನ್ನೊಂದು ವರ್ಷಗಳಿಂದ ಈ ಎಡಪಂಥೀಯ ಒಲವಿನ ಸ್ವಘೋಷಿತ ಪ್ರಗತಿಪರರು ಅನುಸರಿಸ್ತಾ ಬಂದಿರೋ ಏಕೈಕ ಮಾರ್ಗ ಆಗೋಗ್ಬಿಟ್ಟಿದೆ. ಅವ್ರಿಗೆ ತಮ್ಮ ಸುತ್ತಮುತ್ತಲಿನ ರಾಜಕೀಯ ವಾತಾವರಣ ಬದಲಾಗಿರೋದನ್ನ, ಆ ಬದಲಾದ ವಾಸ್ತವವನ್ನು ಸ್ವೀಕರಿಸುವಂತ ಒಂದು ತೆರೆದ ಹೃದಯವಿಲ್ಲ, ಒಂದು ಚುನಾವಣಾ ಫಲಿತಾಂಶವನ್ನ ಸಮ ಸಮಚಿತ್ತತೆಯಿಂದ ಸ್ವೀಕರಿಸುವಂತ ಒಂದು ಧೀಮಂತಿಕೆ, ಹೃದಯ ವೈಶಾಲ್ಯತೆ ಇಲ್ಲ, ಕ್ರೀಡಾ ಮನೋಭಾವ ಅಂತೂ ಇಲ್ವೇ ಇಲ್ಲ ಅಂತ ಕಾಣುತ್ತೆ. ರಾಹುಲ್ ಗಾಂಧಿ ಮತ್ತು ಅವರ ಸಹಚರರು ತಾವು ಚಿಕ್ಕಂದಿನಿಂದ ಕೂಡ ಯಾವುದೇ ತರದ ಆಟ ಪಾಠಗಳಲ್ಲಿ ಆಟ ಪಾಠ ಸ್ಪರ್ಧೆಗಳಲ್ಲಿ ತೊಡಗಿಸ್ಕೊಂಡೇ ಇಲ್ಲ ಅಂತ ಕಾಣುತ್ತೆ. ಇಲ್ಲದೆ ಹೋಗಿದ್ರೆ ಸೋಲನ್ನ ಸಮಚಿತ್ತದಿಂದ ಸ್ವೀಕರಿಸೋದ್ರ ಬದಲು ಈ ರೀತಿ ದ್ವೇಷಪೂರಿತವಾದ, ವಿಷಪೂರಿತವಾದ ವಾಗ್ ವಾಗ್ ವಾಗಾಡಂಬರದ ಮೂಲಕ ಈ ರೀತಿ ಅಪಪ್ರಚಾರದ ಆಂದೋಲನಕ್ಕೆ ಕೈ ಹಾಕ್ತಾ ಇರಲಿಲ್ಲ. ರಾಹುಲ್ ಗಾಂಧಿ ಅವರಿಗೆ ಇದೊಂದು ಎಚ್ಚರಿಕೆಯ ಗಂಟೆ. ಈ ರಾಷ್ಟ್ರ ಸುಮ್ಮನಿರೋದಿಲ್ಲ, ನೀವು ಮಾತಾಡಿದ್ದನ್ನೆಲ್ಲ ಸಹಿಸ್ಕೊಂಡು ಹೋಗ್ಲಿಕ್ಕೆ ಈ ದೇಶದ ಒಂದು ದೊಡ್ಡ ವರ್ಗದ ಜನ ಸುಮ್ಮನಿರೋದಿಲ್ಲ. ಇದೀಗ ತಾವ್ ತಾವೇ ಗಮನಿಸಿದ್ದೀರಿ, ಬಿಹಾರ್ ಚುನಾವಣೆಯಲ್ಲಿ ಅಲ್ಲಿನ ಜನಸಾಮಾನ್ಯರು ಚುನಾವಣಾ ಆಯೋಗ ನಡೆಸಿದ ಆ ವಿಶೇಷ ತೀವ್ರತಮ ಮತದಾರರ ಪಟ್ಟಿಯ ಪರಿಷ್ ಪರಿಷ್ಕರಣೆ ಏನಿತ್ತು, Special intensive revision of voters list ಅದನ್ನ ಸುಪ್ರೀಂ ಕೋರ್ಟಿನ ಅಂದ್ರೆ ನ್ಯಾಯಾಲಯದ ಕಣ್ಗಾವಲಿನಲ್ಲೇ ನಡೆಸಿದೆ. ನ್ಯಾಯಾಂಗ ಸೂಚ ಸೂಚಿಸಿದ ಮಾರ್ಗ ಮಾರ್ಗಸೂಚ ಮಾರ್ಗದರ್ಶಿ ಸೂತ್ರಗಳನ್ನ ಆಧರಿಸಿ ನಡೆಸ್ತಾ ಬಂದಿದೆ. ಮತ್ತು ವಿವಿಧ ಹಂತಗಳಲ್ಲೂ ಕೂಡ ತಾನು ಬಳಸಿರುವ ವಿಧಾನಗಳ ಬಗ್ಗೆ ಸಾರ್ವಜನಿಕವಾಗಿ ಸಾರ್ವಜನಿಕ ಮಾಹಿತಿಯನ್ನು ನೀಡ್ತಾ ಅತ್ಯಂತ ಪಾ ಗರಿಷ್ಠ ಪ್ರಮಾಣದ ಪಾರದರ್ಶಕತೆಯನ್ನು ಪ್ರದರ್ಶಿಸುವಾಗಲೂ ಕೂಡ ನೀವು ಚುನಾವಣಾ ಆಯೋಗದ ವಿರುದ್ಧ ತಿರುಗಿ ಬಿದ್ದಿರೋದು ಪ್ರಜಾಸತ್ತಾತ್ಮಕ ನಡವಳಿಕೆ ಅಲ್ಲ ಅನ್ನೋದನ್ನ ಪುನರುಚ್ಚಾರ ಮಾಡಿದ್ದಾರೆ ಈ ಗಣ್ಯರು. ಇಡೀ ನಾಡಿನ ಪ್ರಜ್ಞಾವಂತ ಜನತೆಯ ಪರವಾಗಿ ಎಲ್ಲ ಒಂದ್ ಕಡೆ ಕೆಲವರಾದ್ರೂ ಈ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಅವರೆಲ್ಲ ಸಾರ್ವಜನಿಕ ಸೇವೆಯಲ್ಲಿದ್ದವರು, ಸರ್ಕಾರದ ಭಾರತ ಸರ್ಕಾರ ಮತ್ತು ರಾಜ್ಯ ವಿವಿಧ ರಾಜ್ಯ ಸರ್ಕಾರಗಳ ನಾಗರಿಕ ಸೇವೆಯಲ್ಲಿ ಕೆಲಸ ಮಾಡಿದವರು, ವಿದೇಶಾಂಗ ವ್ಯವಹಾರಗಳಲ್ಲಿ ಕೆಲಸ ಮಾಡಿದವರು, ಸೇನಾಪಡೆಯಲ್ಲೂ ಕೂಡ ಹೋರಾಡಿದವರು. ಅವರ ಮಾತುಗಳಿಗೆ ಕಿಂಚಿತ್ ಅವರ ಅವರುಗಳ ಬಗ್ಗೆ ಕಿಂಚಿತ್ತಾದ್ರೂ ಗೌರವ ಇದ್ರೆ ನಿಮ್ಮ ಪೂರ್ವಾಗ್ರಹ ಪೀಡಿತ ಮನಸ್ಸಿನಿಂದ ಹೊರಗೆ ಬಂದ್ಬಿಟ್ಟು ಚುನಾವಣಾ ಫಲಿತಾಂಶಗಳನ್ನ, ಚುನಾವಣಾ ಪ್ರಕ್ರಿಯೆಯನ್ನ ಇದೀಗ ವಿವಿಧ ರಾಜ್ಯ ಸರ್ಕಾರಗಳು ಎಲ್ಲೆಲ್ಲಿ ಚುನಾವಣಾ ಆಯೋಗ ಎಸ್ ಐ ಆರ್ ಪ್ರಕ್ರಿಯೆಯನ್ನು ಆರಂಭಿಸಿದೆಯೋ ಅಲ್ಲೆಲ್ಲ ಮತ್ತೆ ಯಥಾ ಪ್ರಕಾರ ಅದಕ್ಕೆ ವಿರೋಧ, ತರ್ಕರಹಿತವಾದ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಪೂರ್ವಾಗ್ರಹ ಪೀಡಿತವಾದ ಅನುಮಾನ ಬಿತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದನ್ನು ಜನಸಾಮಾನ್ಯರೇ ಇದನ್ನ ಪ್ರತಿಭಟಿಸಬೇಕು. ಇದು ಪ್ರತಿಭಟಿಸೋದು ನಮ್ಮ ಕರ್ತವ್ಯ ಅಂತ ಹೇಳಲೇಬೇಕಾಗಿದೆ. ಯಾಕೆಂದ್ರೆ ಯಾವ ರೀತಿ ಶಿಕ್ಷಣ ವಲಯದಲ್ಲಿ ಶಿಕ್ಷಣ ಶಿಕ್ಷಣ ಕ್ಷೇತ್ರದಲ್ಲಿ ಪರೀಕ್ಷಾ ವ್ಯವಸ್ಥೆ ಇರುತ್ತೋ ಅದೇ ರೀತಿ ಈ ಪ್ರಜಾಸತ್ತಾತ್ಮಕ ರಾಜಕಾರಣದಲ್ಲಿ ಚುನಾವಣಾ ವ್ಯವಸ್ಥೆ ಇರುತ್ತೆ. ಚುನಾವಣಾ ವ್ಯವಸ್ಥೆ ಮೇಲೆ ಎಲ್ಲರೂ ಅಪನಂಬಿಕೆ ವ್ಯಕ್ತಪಡಿಸ್ತಾ ಹೋದ್ರೆ, ತಮಗೆ ಸೋಲಾದಾಗ್ಲೆಲ್ಲ ವೋಟ್ ಚೋರಿ ಅಥವಾ ವೋಟ್ ಖರೀದಿ ಅಂತ ಮಾತಾಡಿದ್ರೆ ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾಡುವ ದ್ರೋಹ, ನಮ್ಮ ಸಂವಿಧಾನಾತ್ಮಕ ವ್ಯವಸ್ಥೆಗೆ ಮಾಡ್ತಿರೋ ದ್ರೋಹ ಅಂತ ಹೇಳಲೇಬೇಕಾಗುತ್ತೆ. ಈ ವೋಟ್ ಖರೀದಿ ಅಂದ್ರೆ ನಮ್ಮ ಬಡ ಮತದಾರರೆಲ್ಲ ಮಾರಾಟದ ವಸ್ತುಗಳು, ಖರೀದಿಸಲ್ಪಡುವ ವಸ್ತುಗಳು ಅಂತ ನಿಮ್ಮ ಮನೋಭೂಮಿಕೆ ಏನಿದೆ ಅದು ಶುದ್ಧ ಪಾಳೆಗಾರಿಕೆ ಮನಸ್ಥಿತಿ. ಬಡವರನ್ನ ಹಗುರವಾಗಿ ಪರಿಗಣಿಸಲೇಬೇಡಿ. ಹತ್ತು ಸಾವಿರವಲ್ಲ ಇಪ್ಪತ್ತೈದು ಸಾವಿರ ನಿಮ್ಮ ಅಕೌಂಟ್ ಅವ್ರ ಅಕೌಂಟ್ಗೆ ಹಾಕಿದ್ರು ಕೂಡ ತಮ್ಮ ವಿವೇಚನೆಯನ್ನ ಖಂಡಿತವಾಗೂ ಬಳಸ್ತಾರೆ. ರಹಸ್ಯ ಮತದಾನದ ಹಕ್ಕು ಅವ್ರಿಗೆ ಐದು ವರ್ಷಕ್ಕೊಮ್ಮೆ ಸಿಕ್ಕಾಗ ಅವತ್ತಾದ್ರೂ ಯಾರದೇ ಹಂಗಿಲ್ದೆ ನೀವು ದುಡ್ಡು ಕೊಟ್ಟಿರ್ಲಿ ಕೊಡದೇ ಇರ್ಲಿ, ಅಧಿಕೃತವಾಗಾದ್ರೂ ಕೊಟ್ಟಿರ್ಲಿ ಅಥವಾ ಅಕ್ರಮವಾಗಾದ್ರೂ ಕೊಟ್ಟಿರ್ಲಿ, ಅವರೆಂದೂ ನಿಮ್ಮ ಮುಲಾಜಿಗೆ ಕಟ್ಟು ಬಿದ್ದು ಓಟ್ ಹಾಕೋರಲ್ಲ. ಎಲ್ಲ ರಾಜಕೀಯ ಪಕ್ಷಗಳು, ವಿಶೇಷವಾಗಿ ರಾಹುಲ್ ಗಾಂಧಿ ಮತ್ತು ಅವರ ಸಮರ್ಥಕ ರಾಜಕೀಯ ಪಕ್ಷಗಳು ಮತ್ತು ನಾಯಕರು ಇದನ್ನ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಮತ್ತೆ ಭಾರತ ಮತದಾರರನ್ನ ಈ ರೀತಿ ನಿರಂತರವಾಗಿ ಅಪಮಾನಿಸೋದನ್ನ ಬಿಡಿ. ಅಂದಾಗೆ ಈ ಪತ್ರದಲ್ಲಿ ಚುನಾವಣಾ ಆಯೋಗಕ್ಕೊಂದು ಒಂದು ಪ್ರಚಂಡವಾದ ವಿಶ್ವಾಸಾರ್ಹತೆ ಮತ್ತು ಘನತೆಯನ್ನು ತಂದುಕೊಟ್ಟ ತೊಂಬತ್ತರ ದಶಕದ ಚುನಾವಣಾ ಅಧಿಕಾರಿಗಳು ಟಿ ಎನ್ ಶೇಷನ್ ಮತ್ತು ಎನ್ ಗೋಪಾಲ್ ಸ್ವಾಮಿ ಅವರನ್ನು ಕೂಡ ಸ್ಮರಿಸಿಕೊಂಡಿದ್ದಾರೆ. ಅವರು ಯಾವ ರೀತಿ ನಿರ್ದಾಕ್ಷಿಣ್ಯವಾಗಿ, ನಿಷ್ಪಕ್ಷಪಾತವಾಗಿ, ನಿರಂತರವಾಗಿ ಚುನಾವಣಾ ವ್ಯವಸ್ಥೆಯಲ್ಲಿ ಸುಧಾರಣೆಯನ್ನು ತಂದುಬಿಟ್ಟು ಇವತ್ತಿನ ಚುನಾವಣಾ ಆಯೋಗ ಒಂದು ಪ್ರಶ್ನಾತೀತವಾದ ವಿಶ್ವಾಸಾರ್ಹವಾದ ಸಂಸ್ಥೆಯಾಗಿ, ಸಂವಿಧಾನಾತ್ಮಕ ಸಂಸ್ಥೆಯಾಗಿ ಹೇಗೆ ಕೆಲಸ ಮಾಡ್ತಿದೆ ಅನ್ನೋದನ್ನ ಮೆಲುಕು ಹಾಕಿದ್ದಾರೆ. ರಾಹುಲ್ ಗಾಂಧಿ ಅವರೇ, ನಿಮ್ಮ ಪತ್ರಿಕಾಗೋಷ್ಠಿಗಳ ಹೇಳಿಕೆಗಳು ಸಾಕಾಗದವು. ಅದ್ರ ಬದಲು ನಿಮಗಿರೋ ಅನುಮಾನಕ್ಕೆ ಪೂರಕವಾದ ಸಾಕ್ಷ್ಯಾಧಾರಗಳಿದ್ರೆ ಈಗಲಾದ್ರೂ ತಡ ಆಗಿಲ್ಲ, ಕೋರ್ಟ್ನಲ್ಲಿ ಅಧಿಕೃತವಾಗಿ ಅಪೀಲ್ ಹಾಕಿ ಅಥವಾ ಚುನಾವಣಾ ಆಯೋಗಕ್ಕೆ ನಿಗದಿತ ನಿಗದಿತ ಮಾದರಿಯಲ್ಲಿ ಅಫಿಡವಿಟ್ ಸಲ್ಲಿಸಿ ಅಂತ ಮತ್ತೊಮ್ಮೆ ಆಗ್ರಹಿಸ್ತಾ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ನಮಸ್ಕಾರ.